ಯಾದಗಿರಿ ತಾಲೂಕಿನ ಜಿನಿಕೇರಿ ಗ್ರಾಮದ ಗುರುಮಠಕಲ್ ಮತಕ್ಷೇತ್ರಕ್ಕೆ ಬರ್ತಕ್ಕಂಥ ಈ ಗ್ರಾಮ ಸುಮಾರು ಅರವತ್ತೆಪ್ಪ ಅರವತ್ತು ಅರವತ್ತೈದು ಎಕರೆದ ಜಮೀನು ಇರ್ತಾ ಕೆರೆ ಇರ್ತಕ್ಕಂಥ ಈ ಕೆರೆಯಲ್ಲಿ ತುಂಬು ಯಾವುದು ಆನ್ ಆಫ್ ಯಾವುದು ಲಾಕ್ ಮಾಡ್ತಕ್ಕಂಥ ಸೋರಿಕೆ ಆಗಬಾರ್ದು, ಕೆಳಗಡೆ ಗದ್ದೆಗೆ ಜನರಿಗೆ ಅನುಕೂಲ ಆಗ್ಲಂತ ದೃಷ್ಟಿಯಿಂದ ಹಿಂದೆ ಮಾಡಿರ್ತಕ್ಕಂಥ ಬಹಳ ವರ್ಷದಿಂದ ಮಾಡಿರ್ತಕ್ಕಂಥ ಈ ಕೆರೆ ಇದನ್ನ ಇದಕ್ಕೆ ಆನ್ ಆಫ್ ಇರ್ತಕ್ಕ ಬೇಡ, ನಾವೇ ನಮ್ಮ ಕೆಲಸ ಮಾಡಿದೆ. ಅಧಿಕಾರಿ ಮತ್ತು ಜನಪ್ರತಿನಿಧಿಗಳು ದಿವ್ಯ ನಿರ್ಲಕ್ಷ್ಯಲಿಂತ ನಾವು ಇವತ್ತಿನ ದಿವಸ ಕೆರೆಯಲ್ಲಿ ಇರ್ತಕ್ಕಂಥ ನೀರು ಆಗಲ್ಲ. ಯಾಕಂದ್ರೆ ಇದು ಬ್ಯಾಸಿಗೆ ಮಾಡ್ಬೇಕಾಗಿತ್ತು, ಇವತ್ತು ಮಳೆಗಾಲ, ನಾಳೆ ಜಗ್ಗಿ ಮಳೆ ಬಂ ಹ್ಮ್
ಬೇಕೇ ಬೇಕು, ಬೇಕೇ ಬೇಕು, ಏನ್ ಬೇಕು? ಬೇಕೇ ಬೇಕು,
ಪೈಪ್ ಲೈನ್ ಮಾಡಿಕೇಸಿ ಇಲ್ಲಿವರೆಗೆ ಸುಮಾರು ವರ್ಷ ಗತಿಸಿದ್ರು ಕೂಡ ಆ ಪೈಪ್ ಲೈನ್ಗೆ ವಾಲ್ ಕೂಡ್ಸದೆ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಇವತ್ತು ಕಠಿಣ ಕ್ರಮ ಆಗ್ಬೇಕು. ಯಾಕೆ ಹೇಳತ್ತೆ, ಇದು ಕೂಡ್ಸಲಾರ್ದೆ ಹೋದಾಗ ಕೆರೆ ತುಂಬೋದನ್ನು ಬಿಟ್ಟು ಕೆರೆ ತುಂಬಿದ ನೀರನ್ನ ಉಲ್ಟಾ ಹೋಗಂತ ಪರಿಸ್ಥಿತಿ ಆಗ್ಯದ. ಹೋದ ವರ್ಷ ಎಲ್ಲ ನೀರು ಇದರಿಂದ ವಾಪಸ್ ಹೋಗಲ್ಲ.
ಬೇಕೇ ಬೇಕು, ಬೇಕೇ ಬೇಕು, ಏನ್ ಬೇಕು?
ಐದು ಸೆಕೆಂಡ್ ತಗೊಂಬಿಡು ಸಾಕು. ಹಾ ಬಿಡ. ಹ್ಮ್ ಕಾಣುತ್ತಲ್ಲ. ಹಾ.
ರೈತರಿಗೆ ಜೀವನಾಡಿ ಇದೆಲ್ಲ ಕೆರೆ ತುಂಬಿತ್ತಂತಂದ್ರೆ ಕೆಳಗಡೆ ಗದ್ದೆ ಆತವ, ಭತ್ತ ಆತದ. ಇವ್ರು ಬೆಳೆದಿರ್ತಕ್ಕಂಥ ಅನ್ನ ತಿಂತಾರ, ಅವ್ರಿಗೆ ಏನ್ ಸಂಬಳ ತಿನ್ನೋದೇನಾದ್ರ ಸಂಬಳದ ರೊಕ್ಕ ತಿನ್ನಲ್ಲ. ಆದ್ರ ರೈತರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಈ ಅಧಿಕಾರಿ ಮ್ಯಾಗ ಕಠಿಣ ಕ್ರಮ ಆಗ್ಬೇಕಂತಕ್ಕಂಥದ್ದು ನನ್ನ ವಾದ ಅದ. ಸಾಕಷ್ಟು ಬಾರಿ ತಿರ್ಗಾಡ್ರ ಇಲ್ಲಿ ನೋಡ್ಬೇಕು, ಯಾರು ದೇವಪ್ಪ ದೇವಪ್ಪಲ ಅಲ್ಲಿ ನೋಡ್ರಿ. ಈಗ ಇವತ್ತ ಇದೇ ಕೆರೆಯಲ್ಲಿ ಅದೇ ಪೈಪ್ ಲೈನ್ ಮುಂದೆ ಕೈ ಕಾಲು ತೊಳ್ಕೊತ ಇದೇ ನೀರ್ ಕೆರೆ ಜಾಸ್ತಿ ನೀರು ಬಂತ. ಈಗ ಮಳೆಗಾಲ ಸಮಯ, ಈ ಟೈಮ್ನಾಗ ಮಾಡ್ಲಂದ್ರೆ ಯಾವ ಮಾಡ್ತಾರೆ? ಆಕ್ಚುಲಿ ಬ್ಯಾಸಿಗೆ ಮಾಡ್ಬೇಕಾಯ್ತು ಇವ್ರು, ಬ್ಯಾಸಿಗೆ ಮಾಡ್ಬೇಕಾಯ್ತು, ತಪ್ಪು ಮಾಡ್ಯಾರ. ಇದನ್ನ ತಕ್ಷಣ ಸರಿಪಡಿಸ್ತಕ್ಕಂಥ ವ್ಯವಸ್ಥೆ. ಇವು ನೀರ್ಗಿನ ಹೊರಗೋದ್ವು ಅಂದ್ರೆ ಅವ್ರ ಕಚೇರಿ ಕೀಲಿ ಹಾಕಿ ಒಳಗಾಕಿ ಬೀಗ ಹಾಕ್ತಕ್ಕಂಥ ವ್ಯವಸ್ಥೆಗೆ ನಾವು ಮುಂದಾಗಬೇಕಂತ ಅಂತಕ್ಕಂಥ ಜಿಲ್ಲಾ ಆಡಳಿತಕ್ಕ ಮತ್ತು ರಾಜಕಾರಣಿಗಳು ಎಚ್ಚರ ನೀಡಾಯ್ತು.
ಕೆರೆ ತುಂಬಿದೆ ಇದು. ಭಾಳಷ್ಟು ಸಲ ಸಣ್ಣ ನೀರಾವರಿಗೆ ಭಾಳಷ್ಟು ಸಲ ಭಾಳಷ್ಟು ಜನ ಹೋಗೇಸಿ ಅಪ್ಲಿಕೇಶನ್ ಕೊಟ್ಟಿವಿ ಅದನ್ನ ರಿಪೇರಿ ಮಾಡಂತ. ಆದ್ರೆ ನಮ್ಗೆ ಯಾರನ್ನ ಕೇಳವಲ್ರು, ಅದ್ರ ಬಗ್ಗೆ ಆಸಕ್ತಿಯೇ ತೋರವಲ್ರು. ಆದ ಕಾರಣ ನಾವು ನಿನ್ನೆ ಸಾಯಂಕಾಲ ಉಮೇಶ್ ಮುದ್ದಾಳಣ್ಣ ಇಲ್ಲಿಗೆ ಹೋಗೇಸಿ ಭೇಟಿ ಮಾಡಿ ಅದ್ರ ಬಗ್ಗೆ ಹೇಳಿದಿವಿ. ಹೇಳಿದಾಗ ಅವ್ರು ಬೆಳಗ್ಗೆ ಏಳು ಗಂಟೆಗೆ ಬಂದುಗೇಸಿ ಅದ್ರ ಬಗ್ಗೆ ನೋಡಿಗೇಸಿ ಮುಂದಿನ ಸಲ ಈ ಇದೇ ನಾಳೆ ನಾಡ್ದ ಅದನ್ನ ಏನು ಮಾಡಿಸ್ಕೊಡ್ತೀವಿ ಅಂತಂದು ಬಡಿಗೆ ಹಿಡಕಂದು ನಮ್ ಕೂಡ ಪ್ರತಿಭಟನೆ ಮಾಡ್ಲಕ್ ಬಂದಾರ. ನನ್ನ ಹೆಸರು ಸಾಬಣ್ಣ ನಿಂದೇಳಂತ.
ನಮ್ಮ ಜಿನಕೆರೆ ಗ್ರಾಮದಲ್ಲಿ ಕೆರೆ ನೋಡ್ರಿ, ಪೂರಾ ಒಡೆದು ಕೇಸಿ ಬಂಡೆ ಎಲ್ಲ ತೂಮು ಎಲ್ಲ ಕೆಟ್ಟದ, ಎಲ್ಲ ತೂತಾವ, ನಮ್ಮ ರಿಪೇರಿ ಆದ. ನಾವು ಮಳೆಗಾಲದಾಗ ನೀರು ತೆರೆಯಕ ಮುಚ್ಚಕ್ಕೆ ಭಾಳ ತಿಪ್ಪಲಾಗ್ಯದ. ಅದಕ್ಕೆ ಲೆಟರ್ ಕೊಟ್ಟಿವಿ, ನಮ್ಮನ್ನ ಯಾರು ಕೇರ್ ಮಾಡವಲ್ರು. ಮಾಡ್ಲಾರ ಸಲಗೆ ನಮ್ಮ ಮುದ್ನಾಳ ಉಮೇಶ್ ಅಣ್ಣನಲ್ಲಿಗೆ ನಿನ್ನೆ ಹೋಗಿವಿ, ಅರ್ಜಿನ ಕೊಟ್ಟಿವಿ, ಯಾರು ಕಿವಿ ಹಾಕಿಲ್ಲ ಸಲಗೆ ಅಣ್ಣನಲ್ಲಿ ಹೋಗಿವಿ, ಹೇಳಿವಿ, ಅವ್ರು ಬಂದಾರ. ಅವ್ರ ಸಲಾಗ ನಾವು ಪ್ರತಿಭಟನೆ ಮಾಡ್ಲಾಕತ್ತೀವಿ. ಅದ್ರ ಸಲಾಗ ಮಾಡ್ಬೇಕಂತ ಹೇಳಿ ನಾವು ಹೋರಾಟ ಮಾಡ್ತಿದೀವಿ. ಮಾಡ್ಲಿಲ್ಲ ಅಂದ್ರೆ ಇನ್ನೂ ಹೋರಾಟ ಮಾಡ್ತೀವಿ ಅಂತ ಹೇಳಿ ನನ್ನ ಹೆಸರು ಕಾಶ್ಯಪ್ಪರಿ. ಇಲ್ಲಿಗೆ ನಮಸ್ಕಾರ.
ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕಿನ ಗುರುಮಠಕಲ್ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಜಿನಿಕೇರಿ ಗ್ರಾಮದಲ್ಲಿ ಎರಡು ತುಂಬುಗಳು, ಒಂದೇ ತುಂಬು ಒಂದು ಕೆರೆಗಿರ್ತಾವ, ಆದ್ರೆ ಎರಡು ತುಂಬು, ಸಣ್ಣ ತುಂಬು ಮತ್ತೆ ದೊಡ್ಡ ತುಂಬು, ಎರಡು ಸಂಪ್ಲೇಟ್ ಶಿಥಿಲಗೊಂಡಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಪ್ಲೇಟ್ ಜಂಗ್ ಹಿಡಿದು ರಸ್ಟ್ ಹಿಡಿದು ಹೋಗ್ಯದ. ದಿನನಿತ್ಯ ಯಾವುದೇ ಮಳೆ ಬರಲಿ ಸೋರಿಕೆಯಾಗಿ ನೀರು ಹಾಳಾಗ್ತಕ್ಕಂಥ ವ್ಯವಸ್ಥೆ ಆಗ್ಲಕತ್ತದ. ಮತ್ತೆ ತುಂಬು ಕೂಡ ಸಂಪೂರ್ಣ ಮುಂಗಿ ಬಿದ್ದು ಹಾಳಾಗ್ಲಕತ್ತದ. ಸಂಬಂಧಪಟ್ಟವರು ಗ್ರಾಮಸ್ಥರು ಸಾಕಷ್ಟು ಮನವಿ ಕೊಟ್ಟು ಮನವಿ ಮಾಡಿಕಂದ್ರು ಕೂಡ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಜಿಲ್ಲಾ ಆಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ದಪ್ಪ ಚರ್ಮದ ಅಧಿಕಾರಿಗಳು ಚಳಿ ಬಿಡಿಸ್ಬೇಕು. ಅವ್ರು ಕುಂಭಕರ್ಣ ನಿದ್ರೆಯಲ್ಲಿ ಮಲ್ಕಂದ್ರೆ ಎ ಸಿ ರೂಮಿನಲ್ಲಿ ಅವ್ರನ್ನ ಇಲ್ಲಿ ಕರೆ ತಂದು ಬಿಸಿಲಿನಲ್ಲಿ ಚಳಿ ಬಿಡಿಸ್ಬೇಕಂತ ಉದ್ದೇಶದಿಂದ ಇವತ್ತೇನಾದಂದ್ರೆ, ನಾವು ನಿನ್ನೆ ಗ್ರಾಮದಲ್ಲಿ ಬಂದು ಸಾಯಂಕಾಲ ಭೇಟಿ ಆಗಾರ ಇವತ್ತು ಬೆಳ್ಳ ಬೆಳಿಗ್ಗೆ ಅವ್ರು ಇನ್ನ ಎದ್ದಿಲ್ಲ. ಹತ್ತ ಬೆಳಿಗ್ಗೆ ಬಂದು ಗ್ರಾಮದಲ್ಲಿ ಏನಾದಂದ್ರೆ ಇವರು ಬಡಗಿ ಇವ ಬೆತ್ತ ಹಿಡಿದು ಪ್ರತಿಭಟನೆ ಮಾಡೋದು ಉದ್ದೇಶ ಏನದಂದ್ರೆ, ಅವ್ರು ಕುಂಭಕರ್ಣ ನಿದ್ರೆಯಲ್ಲಿ ಮಾಡಿದ ದಪ್ಪ ಚರ್ಮ ಅಧಿಕಾರಿಗಳನ್ನು ಬಡದೆಬ್ಬಿಸ್ತಕ್ಕಂಥದ್ದೇ ನಮ್ಮ ಹೋರಾಟದ ಉದ್ದೇಶ ಅದ. ತಕ್ಷಣ ಬಂದ ಕೇಸಿ ಎರಡು ತುಂಬುಗಳನ್ನು ರೆಡಿ ಮಾಡ್ಬೇಕು, ಮತ್ತೆ ಕೋಡಿ ಕೂಡ ದುರಸ್ತಿ ಮಾಡ್ಬೇಕು. ಈ ಕೆರೆ ಒಡ್ಡಿನ ಮ್ಯಾಗಿರ್ತಕ್ಕಂಥ ಜಾಲಿ ಕೂಡ ಜಂಗಲ್ ಕಟಿಂಗ್ ಮಾಡಿಸ್ಕೇಸಿ ಸಾರ್ವಜನಿಕರಿಗೆ ತಿರುಗಾಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಈ ಒಡ್ಡಿನ ಮ್ಯಾಗೆ ಸಾಕಷ್ಟು ಹೊಲಗಳು ಹಿಂಗೆ ಹೋಗ್ತಾರ, ಆದ್ರ ಕುಳ್ಳು ಮುಳ್ಳು ಕಣ್ಣುಗಳ ಕಂಟಿಗೆ ಎಲ್ಲ ಜನಕ್ಕೆ ಬರದ್ರ ತೊಂದರೆ ಆಗ್ತದ. ಸಂಬಂಧಪಟ್ಟರು ಎಚ್ಚೆತ್ತುಕೊಂಡ್ರು ಸರಿ. ಇನ್ ಮುಂದಿನ ದಿವಸ ಬರೇ ಗಂಡಸ್ ಮಕ್ಳು ಅಷ್ಟೇ ಮಾಡ್ರ. ನೆಕ್ಸ್ಟ್ ಏನಾದ ಇದಕ್ಕೆ ಮಾತು ಕೇಳಂದ್ರೆ ಹೆಣ್ಣು ಗಂಡು ಎಲ್ಲರೂ ಸೇರ್ಕೇಸಿ ರೋಡ್ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡ್ತಿದ್ದೀನಿ.